Hey guys, <clears throat> hey guys, welcome to my new vlog. ಮತ್ತೆ ಲಂಚೆಲ್ಲರೂ ಮತ್ತೆಲ್ಲ ಸೌಖ್ಯ ಅಂತದೆ, ಯಾಲ್ನ ಸೌಖ್ಯಲ್ಲೇ. ಸೊ ಇನಿ ಒಂಜಿ ಡೈಲಿ ರುಟೀನ್ ಟೈಪದ ಲಾಗ್ ಮನ್ಪುಗ ಬಂದು. ಇನಿ ಸಂಡೆದಲತ್ತು, ಬಟ್ ಒಂಜಿ ಮನ್ಪುಗ ಬಂದ ಮರಣಿ ಸಂಡೆಲ ಯಾನ್ ಲಾಗ್ ಮಂತಿಜಿ ತೋಜುಂಡು. ಏನ್ ಅಜ್ಜಿಲ್ಲಡೆ ಪೋದಿತ್ತೆ ಅಲ್ಪ ತಡಿಗೆ. ಇಂಕ ಅಜ್ಜಿಲ್ಲಡೆ ಪೋಂಡ ಲಾಗ್ ಮನ್ಪೆರಗೆ ನೆನಪಾಪುಜಿ. ಪಂಡ ಯಾನ್ ಅಲ್ಪ ನಿಪ್ಪೆ ಪಾತೆರೊಂದು ದಾದ ಮಂತೊಂದು ಇಪ್ಪೆ. ಸೊ ಅಂಚಾದ್ ದಾದ ಲಾಗ್ ಮನ್ಪೆರ ಆಪುಜಿ. ಅಂಚ ಇತ್ತೆ ಯಾನ್ ಲಕ್ಕದು ಫ್ರೆಶ್ ಅಪ್ ಆದ್ ಆಯ್ನಾತೆ. ಅಂಚ ಲಾಗ್ ಒಂಜಿ ಮನ್ಪುಗ ಬಂದಾಂಡ್. ಸೊ ಅಂಚ ಇತ್ತೆ ಲಾಗ್ ಸ್ಟಾರ್ಟ್ ಮಂತನ. ಬೊಕ್ಕ ದಾದ ಪಂಡ ನನ ಪೂರ ಆವಡತೆ, ಬಿಸಿ ಜ್ಯೂಸ್ಲ ಆವಡತೆ, ಬೊಕ್ಕ ಬೇಲೆ ಮಾತೆನ ಆವಡತೆ ನನ. ಅಂಚ ಕೋಡೆ ಮಸ್ತ್ ಬರ್ಸ ಆತುಂಡವ, ವರ್ಷದ ಸುರುತ ಬರ್ಸ ಕೋಡೆ. ಬೇಗನೆ ಬತ್ತುಂಡು. ಪಂಡ ಎಂಕ್ಲ ಬರ್ಸ ಬರುಂದೆಂತ ಇಂತ ಆ ನಮೂನೆ ಶೆಕೆ ಆವೊಂದಿತ್ತುಂಡು. ನಾಲ್ ದಿನ ಬರ್ಸ ಉಂಡು ಒಂದಿತ್ತುಂಡು ನ್ಯೂಸ್ ಉಳ್ಳ ದಾದ ಗೊತ್ತುಜಿ. ಅಂಚ ಎಂಕ್ಲ ರೋಡ್ ಆತುಂಡತ, ಅವು ಫುಲ್ ನಿಗಿದ್ ಫುಲ್ ಜಾಲಗ್ ಮಾತ ಮಣ್ಣು ಬತ್ತುದುಂಡು. ಅಂಚ ಅದು ರೋಡ್ ಪೂರ ಹಾಳಾಂಡ್. ಐರ್ದೊಕ ಇಲ್ಲದ ಬೇಲೆ ಆಂಡ ಮಾತ ಕೇಂದಿತ್ತೆರ್, ರೋಡ್ ಪೂರ ಆಂಡ ಅಂದ್ ಏರೋ ಕಮೆಂಟ್ ಮಂತಿತ್ತೆರ್. ಯಾನ್ ಇತ್ತೆ ಜಸ್ಟ್ ತೂಯಿನತೆ ಆ ಕಮೆಂಟ್ನ್. ಸೊ ಇಲ್ಲದ ಬೇಲೆ ಅಂದ್ ಸಾಧಾರಣ ಆತುಂಡು. ಯಾನ್ ಇನಿ ಲಾಸ್ಟ್ದ ರೂಮುಡು ವೀಡಿಯೋ ಮಂತೊಂದುಲ್ಲೆ. ಇದಕ್ಕೆ ಪೇಂಟಿಂಗ್ ಮಾತ ಆವಡತಿ. ಪಂಡ ಅವು ನನ್ನ ಮದಿಮೆಗ್ ಒಂಜಿ ಪತ್ತ್ ದಿನ ಇಪ್ಪುನಗ ಯಾನ್ ಐನ್ ಮನ್ಪುನ ಪಂದುಲ್ಲೆ. ದಾಯೆ ಪಂಡ ಅವು ಜನ ಪೇಂಟಿಂಗ್ ಪೋಪುಂಡು, ಕಳೆ ಮಾತ ಆಪುಂಡು. ನಮ್ಮ ಬೊಕ್ಕ ಅಂದು ಆತ ಸೂ ದಿಕ್ಕೆಲ್ಗ್ ಸೂ ಆಡ್ನತ, ಅಂಚ ಕರಿ ಮಾತ ಆಪುಂಡು ಪಂದ್ ಒಂಚೂರು ಲೇಟ್ ಆದ್ ಪೇಂಟ್ ಮನ್ಪುನ ಪಂದ್. ಬೊಕ್ಕ ಲೇಟ್ ಆದ್ ಪೇಂಟ್ ಮಂತುಂಡ ದಾದಂಡ ಪ್ರಾಬ್ಲಮ್ ಆಪುಂಡ ಅಂದ್ ಎಂಕ್ ಕಮೆಂಟ್ ಪಾಡ್ಲೆ. ಎನ್ನ ವಾಯ್ಸ್ ಒಂಥರ ಪೋತುಂಡು. ಅವು ದಾದ ಗೊತ್ತಾ, ಯಾನ್ ಡೈಲಿ ಬೊಲ್ಪುಗು ಬೊಕ್ಕ ಉಂದು ಶಾಪ್ಗ್ ಆಫೀಸ್ಗ್ ಪೋನಗ ಉಂಡಾತ, ಯಾನ್ ತನು ಬೀಜ ಫುಲ್ ರಡ್ಡ್ ಬಾಟ್ಲಿಡ್ ತನು ಬೀಜ ಪಾಡೊಂದು ಉಪ್ಪುನ. ಅವು ಜಾಸ್ತಿ ಪರ್ಂಡಲ ಎಡ್ಡೆ ಅತ್ತತ, ಪಂಡ ಒಂಥರ ದಾದನ ಶೀತ ಟೈಪ್ ಅತ, ಶೀತ ಕಫ. ಅಂಚಾದ್ ಯಾನ್ ಮುರಾನಿರ್ದೊಕ ಒಂಜಿ ಪತ್ತ್ ದಿನ ಕರಿಂಡ ಅಂದ್ ತನು ಬೀಜ ಇತ್ತೆ ಪಾಡುನ. ಅಂಚಾದ್ ಒಂಥರ ವಾಯ್ಸ್ ಪೋತುಂಡು ಎನ್ನ. ಅಂಚ ಯಾನ್ ಇತ್ತೆ ನಿಕ್ಲೆಗ್ ರೋಡ್ ಮಾತ ತೋಜಿಪವೆ ಎಂಚ ಮಾತ ಆತುಂಡು ಪಂದ್. ಎನ್ನ ಶೇಪ್ ಸರಿ ಇಜ್ಜವ, ಯಾನ್ ಡೈರೆಕ್ಟ್ ಲಕ್ಕನ ವೀಡಿಯೋನೆ ಮಂತುನ. ಪೊಟ್ಟ ಒಂಜಿ ಮುಂಡಡ್ ಇಪ್ಪುಂಡು. ಅಂಚ ನನ ಅಮ್ಮ ರೊಟ್ಟಿ ಮನ್ಪೊಡಾತೆ. ಯಾನ್ ನಿಕ್ಲೆಗ್ ರೋಡ್ ತೋಜಿಪವೆ. ಮುಲ್ಪ ತೂಲೆಗೆ ಯಾನ್ ಕೊಡೆ ಚೂರು ಮಾಯ್ಪ್ ಮಂತಿತ್ತೆ, ಬೊಕ ಯಾರೊಂದಾಂಡ್. ನಮ್ಮ ರೋಡ್ ತೂವೊಲಿ ತೂಲೆ, ಅವು ನಿಗಿತ್ ಮಾತಲ ಜಾಲ್ಗ್ ಬತ್ತ್ ಅಲ್ಲಾದ್ ಪೋತುಂಡು. ಎಡ್ದುಕ ಕನಕ ತೂಲೆಗೆ, ಕನಕ ಪೂರ ಚಂಡಿ ಆತುಂಡು. ಉಂದು ಎಂಕ್ಲ್ನ ಚಿಕ್ಕಿ ಚಿಕ್ಕಪ್ಪ ಕೊಂತುನ ಪಂಡ ಅಕ್ಲೆ ಒಂಜಿ ಬೇಲೆಗ್ ಜನ ಮಂತುದು ಮದಿಮೆ ಉಂಡುತ, ಮದಿಮೆಗ್ ಮಾತ ಕನಕ್ ಬೋಡು ಪಂದ್ ಕನಕ್ ಕೊಂತು ರಾಸಿ ಪಾಡ್ದೆರ್. ಸೊ ನಿಕುಲು ತೂವೊಲಿ ತೂಲೆ, ಅಲ್ಪ ಪೂರ ಬರೆದಿತ್ತೆರ್ ನನ ಮರಿಯಲಡ್ ದಾದ ಮಾತ ಆಯೆರುಂಡ. ಇತ್ತೆ ಎಂತ ಉಂಡತ ಅಲ್ಲೇ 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 ಮತ್ತೆ ಗುಡ್ಡೆ ದೆತ್ತುದು ಇತ್ತೆ ಫುಲ್ ದೊಂಬು ಮಸ್ತ್ ಹಾಕುಂಡು. ಇತ್ತೆ ಸೂರ್ಯನ್ ತೂಯರ್ನೆ ಆಪುಜಿ ಸೂರ್ಯ ದೇವೆರೆನ್. ಅಂಚ ಎಂಕ್ಲ್ನ ಕುಕ್ಕುದ ಮರ ಬಗ್ಗುಂಡು. ನನ ಮದಿಮೆಗ್ ದಾದ ಆಪುಂಡು ಗೊತ್ತುಜಿ. ಕುಕ್ಕು ಅಂತೂ ಈತಿತ್ ಮಲ್ಲೆ ಆತುಂಡು.
ಗೈಸ್, ಮುಲ್ಪ ಒಂಜಿ ಚೆಂಬು ದಾದು A B C juice ready ಆತುಂಡು. ಉಂದೆಟ್ ಶೇರ್ ಎಂಕಲ ಅಮ್ಮಗ್ಲ. ಏರೋ ಕಮೆಂಟ್ ಪಾಡ್ದಿತ್ತೆರ್ ಬೀಟ್ರೋಟು ತಿಂದಂಡ ಶುಗರ್ ಬರ್ಪುಂಡು. ಸೊ ಅರೆಗ್ ನೆತ್ತೆರ್ಲ ಕಮ್ಮಿ ಉಂಡು. ಅಂಚ ತುಂಡ ನೆತ್ತೆರ್ ದಾಲಜ್ಜಿ. ಸೊ ಅಂಚ ಅದು ದಾದ ಅನ್ನ ನಿಂಗೆ ಗೊತ್ತಾವೊಂದಿಜ್ಜಿ. ಸರಿ ಕಟ್ಟು ಒಂಜಿ ಕಮೆಂಟ್ ಪಾಡ್ಲೆವ ದಾದ ಅಂದ್. ಗೈಸ್, ಜ್ಯೂಸ್ ರೆಡಿ. ಒಂಚೂರು ಬರಿಯೆ. ಅವು ಪಂಡ ಒಂಜಿ ಚೊಂಬುಡು ಒಂಜಿ ಅರ್ಧ ಒಂಜರೆ ಗ್ಲಾಸ್ ಎಂಕ್, ಒಂಜರೆ ಗ್ಲಾಸ್ ತತ್ತ ಅಮ್ಮಗ್. ಇಟ್ಟು ಮೂಜಿ ಗ್ಲಾಸ್ ಪತ್ತುಂಡು. ಸೊ ಅಂಚ ಇತ್ತೆ ಪಿರ ಒಂಜಿ ಗ್ಲಾಸ್ ಕೊಟ್ಟುಂಡೆ, ಅರ್ಧ ಗ್ಲಾಸ್ ಪತ್ತು. ಇನ್ಸ್ಟಾಡ್ ಎಂಕ್ ಮುರಣಿ ಒಂಜಿ ವಾರ ಫುಲ್ ಉಂದುವೇ ರೀಲ್ಸ್ ಬರೋ ಇಂತನೆ. ಯಾನ್ ಎಂಕದಾಲಂದು ಮತ್ತೆ ಪಂಡ ದಾದ ಅಂಡ ನಮ್ಮ ಮೈಂಡ್ ಎಡ್ದುಕ ನಮ್ಮ ಒಯ್ನ್ ತೂವೊಂದಿಪ್ಪು, ಅವೇ ಜಾಸ್ತಿ ಬರ್ಪುಂಡು ಅಂತ ಪನ್ಪೆರತೆ. ಅಂದಲ್ಲಂದೇನು ಮತ್ತೆ ಸರ್ಚ್ ಎಲ್ಲ ಮಂತೊಂಜಿ ತೂವೊಂದ್ಲಿಜ್ಜಾನೆ. ಬಟ್ ಇತ್ತೆ ಕರಿನ ಒಂಜಿ ವಾರಡ್ ಸೌಜನ್ಯ ಕೇಸ್ದ ಭಯಂಕರ ದಾದ ಇನ್ಸ್ಟಾಗ್ರಾಮ್ ಒಂಜಿ ಬರೊಂದಿತ್ತುಂಡು. ಅವೇ ರೀತಿ ಉಂದುಲ ಬರೊಂದಿತ್ತುಂಡವ. ಏನ ಈಗ ಮನ್ಪುನತ್ ಅಂಚನೆ ಬರೊಂದಿತ್ತುಂಡು ಅಂತ ಪನ್ನ. ಸೌಜನ್ಯ ಕೇಸ್ ಬನ್ನಗ ಮಸ್ತ್ ಉಂದು ಆಪುಂಡು ಮಾರ್ರೆ. ನಮ್ಮ ದೇಶದ ಒಂಜಿ ಸರಿಕಟ್ಟದ ಕಾನೂನು ಇಜ್ಜತ ಅಂದ್ ಪದ್ರಾಡ್ ವರ್ಷ ಆಂಡಲ ನನಲ ಒಂಜಿ ಸರಿಯಾಯಿನ ತಪ್ಪಿತಸ್ಥನ ಹುಡ್ಕ್ಯರ ಆಯ್ಜತ ಅಂದ್ ಒಂಜಿ ಬೇಜಾರತೆ. ಎಲ್ಲದ ದಿನ ಯಾನ ಆ ಪ್ಲೇಸ್ ಇತ್ತಲ್ಲ ಅಂಚನೆ ತಾಂದ್. ಇದು ಮಾತು ಪೊಣ್ಣುಲ್ಲ ಅವೇ ಆಲೋಚನೆ ಅನ್ಪೊಡೈನ ಏರ್ಲಾತೆ ಆ ಪರಿಸ್ಥಿತಿ. ಅವು ದಾದ ಗೊತ್ತಾ, ನಮ್ಮ ನಮ್ಮ ಇಲ್ಲಡನ ನಾವು ಗೊತ್ತಾಪುಂಡು. ಇತ್ತೆ ನಮ್ಮ ದಾದನ ಪಾತೆರ್ನಾಗ ನಮಕ್ ತಿರ್ಗದ ಪಾತೆರುವೆರ್. ದಾಯೆ ಪಂಡ ಎನ್ನ ಏನ್ ಕರಿ ಸರ್ತಿ ಒಂಜಿ ಸ್ಟೇಟಸ್ ಪಾಡ್ನೆಕ್ ಎನ್ನ ರಿಲೇಷನ್ ಒರ್ತಿ, ಎನ್ನ ಸಂಬಂಧಿ ಒರ್ತಿ ಇಂಕ್ ಸರಿ ನೆರ್ತಲ್. ಬಟ್ ಯಾಲ್ನ ಪಾತೆರ್ದೆ. ದಾದ ಪಂಡ ಯಾನ್ ಸೌಜನ್ಯನ ಪರ ಅದು ಮಂತನ. ಸೊ ಪಂಡ ಐಟ್ ಒಂಜಿ ಮಹೇಶ್ ಶೆಟ್ಟಿ ತಿಮರೋಡಿ ಅಕ್ಲ್ನ ಒಂಜಿ ಸ್ಟೇಟಸ್ ಪಾಡ್ನೆಗ್ ಒಂಚೂರು ಗಲಾಟೆ ಆಂಡ್. ಬೊಕ್ಕ ಯಾನ್ ಬ್ಲಾಕ್ ಮಂತ್ ಪಾಡ್ಯೆ. ಸೊ ಎನ್ನ ದಾಲ ದೂರದ ಸಂಬಂಧಿ ದಾಲತ್ ಕಿಟ್ಟದಗ್ಲೆ ಯಾನಿತ್ತೆ ಕಾಂಟ್ಯಾಕ್ಟೆಡ್ ಇಜ್ಜಿ. ನಮರ ಥಿಂಕ್ ಮನ್ಪೊಡು, ನಮ್ಮಲ ಆ ಪ್ಲೇಸ್ ಇತ್ತಿನ ಎಂಚ ಬಂದು. ಇತ್ತೆ ನಮ್ಮಲ ಒಂಜಿ ಪೊಣ್ಣುಲು, ಪೊಣ್ಣುಗು ಪೊಣ್ಣೇ ಶತ್ರುವ ಪಂಡ ಇತ್ತೆ ಇನಿ ಅಗ್ಲು ಎಲ್ಲ ನಮ್ಮ ನಮ್ಮ ಇಲ್ಲದ ಪೊಣ್ಣುಲು. ನೆಕ್ಸ್ಟ್ ನಮ್ಮ ಒಂಜಿ ಫ್ಯಾಮಿಲಿ ಆಪುನಕ್ಲತ. ಸೊ ನಮ್ಮ ಇಲ್ಲ ಇಲ್ಲದ ಒಂಜಿ ಪೊಣ್ಣುಗು ಅಂಚ ಆಂಡ ನಮ್ಮ ಮನಿಪಂದೆ ಕುಲ್ಲುವನ, ನಮ್ಮ ಹೋರಾಟ ಮನ್ಪುನಕ್ಲೆಗ್ ವಿರುದ್ಧವಾದ ಪಾತೆರುವನ ನಮ್ಮ ಇಜ್ಜತ. ಹ್ಞೂ ಇತ್ತೆ ನ್ಯಾಯ ತಿಕ್ಕುನ್ನೇ ಬಂಗ ಫುಲ್ ದಾದ ಕರಪ್ಷನ್ ಕರಪ್ಷನ್ ಕರಪ್ಷನ್. ಬೊಕ ಓಡಿಗ್ ನ್ಯಾಯ ತಿಕ್ಕುಂಡು? ಐನ ನಡುಟ್ಟು ಇತ್ತೆ ಹೋರಾಟ ಮಂದದ ಆಂಡ ತಿಕ್ಕುಂಡ ಅಂತ ಉಪ್ಪುನ. ಐನ ನಡುಟ್ಲ ಒಂಜಿ ಆತ್ ಕಮೆಂಟ್ಸ್. ಓಲು ಒಂದು ತಪ್ಪು ಉಂಡುಂದು ನಾಡೊಂದೇ ಕುಲ್ವೆರು, ಓಲು ತಪ್ಪುಂಡು ನಾಡೊಂದೇ ಕುಲ್ವೆರು. ಹ್ಞೂ ಇಂಕ್ ಈ ವಿಷಯ ಪನ್ಕಂದಾಂಡ. ಸೊ ಅಂಚದ ಯಾನ್ ಪನ್ನ ಮಸ್ತ್ ಬೇಜಾರ್ದ ವಿಷಯ. ಬೇತೆ ಕಂಟ್ರಿಗ್ಲ ನಮ್ಮ ಕಂಟ್ರಿಗ್ಲ ಏತ್ ಡಿಫ್ರೆನ್ಸ್ ಉಂಡದ.
ಬೇತೆ ಕಂಟ್ರಿಡ್ ಆಂಡ ಈತ ಪೊರ್ತುಗು ಆರೋಪಿ ಒಂಜಿ ಮಣ್ಣುಡು ಮಣ್ಣಾದ್ಲ ಪೋತುವೆ ಆಯ್ತಾ. ಪೋಡಿಗೆನೆ ಇಜ್ಜಿ ಜನಕ್ಲೆಗ್, ಜನಕ್ಲೆಗ್ ತಪ್ಪು ಮನ್ಪುನಕ್ಲೆಗ್. ಮಾತೆರ್ಲ ಅಂಚ ತಪ್ಪು ಮನ್ಪುಜೆರ್ ಪೊಕ್ಕಡೆ ಜನಕುಲ್ನ ನನ್ಮ. ನಾನೇನು ಇನಿ ಪನ್ನಲಕ ರೊಟ್ಟಿ ಅತ್ತು ಉಪ್ಪಿಟ್ಟು ಉಪ್ಪಿಟ್ಟು ಬೇಯೊಂದುಂಡು ಬೇಯೊಂದು ಒಂದು ಒಂದು ಎಂಕಲೆನ ಬೇಲೆ ಉಂಡು. ಸೊ ಐನೆ ಯಾನ್ ಮಂತದ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ರಪ್ಪ ರಪ್ಪ ಬೇಲೆ ಅಂತದ್ದು ರಪ್ಪ ರಪ್ಪ ಚಾ ಪಡ್ದು ರಪ್ಪ ರಪ್ಪ ಪಿದಾರ್ದು ಬೊಕ್ಕ ತಿಕ್ಕುವೆ. ಹ್ಞೂ
ಗೈಸ್, ಯಾನಿನಿ ಹೋಟೆಲ್ ಪೋತೆ. ಉಂದು ಬುತ್ತಿ ಮರತ್ ಬತ್ತಿತ್ತೆ, ಅಂಚಾದ್ ಯಾನ್ ಹೋಟೆಲ್ ಪೋಯಿನ ವನಸುಗು.
ಕೊಡಿ ಕೊಡಿ. ಹ್ಞೂ ಹೇ ಗಾಯ್ಸ್, ಏನಿತ್ತೆ ಆಫೀಸರ್ದು ಬತ್ತದ ಕುಲೊಂದೆ. ಎಂಕ್ ಡೇ ದಾದ ಗೊತ್ತಿಜ್ಜಿ, ಲಾಗ್ ಮನ್ಪೆರ್ನೆ ಮರತ್ಕೊಂಡು. ವನಸದ ಪೋನಾಗ ಮೊಬೈಲ್ ತೂನಗ ಲಾಗ್ ಮಲ್ತುಜತ ಅಂದ್ ಅಂಚ ಒಂಚೂರು ಪಾಡ್ನ ಐರ್ದಕ್ಕೆ ಯಾನ್ ಪಾತೆರ್ನಲಜಿ ದಾಲಜಿ. ಅಂಚ ಯಾನ್ ಬೊಕ್ಕ ಫ್ರೀ ಇಪ್ಪುನಗ ಒಂಚೂರು ಚೂರು ಬ್ಲೌಸ್ ಡಿಸೈನ್ ತೋಜ್ಪೊಂದು ತೂವೊಂದಿತ್ತೆ. ಯಾನ್ ಬೊಕ್ಕ ಇನಿ ಟೈಲರ್ ನಡೆಗ್ಲ ಮಧ್ಯಾಹ್ನ ಪೋದಿತ್ತೆ. ಸೊ ಅಂಚತ್ ಐನ ನಡುಟು ಎಂಕ್ ಲಾಗ್ ಮನ್ಪುನವು ಮರತ್ತೆ ಪೋಂಡು. ಪಂಡ ಅಪ್ಪ ಪೂವೆ ಕೊರ ಪುಣ್ಣಮೆ ಕೊರ ಮಂತಂಟ ಅಂಚನೆ ಇಜ್ಜಂಡ ಈ ಡೈಲಿ ಲಾಗ್ ಮನ್ಪುವೆರತ್ತ ಅಕ್ಲೆಗಂಡ ಮೊಬೈಲ್ ಬತ್ನಾಗ ಬತ್ನಾಗ ಲಾಗ್ ಮನ್ಪುಗಂದವು ಎಂಕವು ಮಂತ ಮರತ್ತೆ ಪೋಪುನವ. ಹಾಂ ಶೇ ಇನ್ನೊಂಜಿ ಲಾಗ್ ಮಂತೊಲಿಂದ ಬುಕ್ ಆಪುನ. ಅಂಚ ಇತ್ತೆ ಏನ ಮಾಯ್ಪು ಗೀಸಿರ ಕುಲ್ಲುತ್ನ ಮಾಯ್ಪುಂಡು ಮೂಲು ಒಂಜಿ ಮೂಜಿ ಗಡ್ಡಿ ಗೀಸಿ ಅದ್ರ ತನ ಲಾಗ್ ಮನ್ಪುಗಂದಂಡು. ಬೊಕ್ಕ ಬತ್ತು ಕುಲ್ಲುದು ಪಾತೆರ್ನಾಗ ಅಮ್ಮ ಬತ್ತದ ಬೀಸತ್ತಿ ಕೊಂಡೇರು ಇತ್ತೆ ಒಂಜಿ ಅನಾನಸ್ ಪರ್ಂದತನಿಗೆ. ಅಂಚ ಐನ್ ಕೊಯ್ಯೊಂದು ಬರ್ರೆ ಪೋತೆರ್. ಏನು ಇನಿ ಬರ್ಸ ಬರೋಂದೆಂತ ಐತೆ ಆಂಡ್ಲ ಕೊಡೆ ಕೊಂಡು ತಿಜ್ಜಂಡ್ರೆ ಬರ್ಸ ಬರೋಂದೆಂತ ಐತಲ್ಲ ಬತ್ತು ಇನಿ ಬರ್ಸ, ಬಟ್ ಸೆಕಿಯೊಂದುಂಡು ಪೊರ್ಲು. ಬೊಕ ಇಂಚಿನ ಪಾಲಿಸ್ಟರ್ ಡ್ರೆಸ್ ಪಾಡ್ನ ಬೊಕಲ ಸೆಕೆ ಅದ ಆಂಡ್ಲ ಪಾಡ್ನ ಸೆಕೆ ಆಂಡ್ಲ ಬಾ. ಬೊಕ್ಕ ರಡ್ಡ್ ಬಿಂಗೋ ತಿತ್ತೊಂದು ತಿತ್ತೆ, ಒಂಜೇನು ಸಾದಿಡ್ ಬನ್ನಗಿಂದೆ, ಒಂಜೇನು ಇತ್ತೆ ನಮ್ಮಲ ಶೇರ್ ಮಂತನ. ಅಂಚ ಆಮೇಟ್ ಎ ಬಿ ಸಿ ಜ್ಯೂಸ್ಲ ಅರ್ಪುನ ಐಮೇಟ್ ದಿನ್ನ ತಿನ್ಪುನ ಆಯ್ತಾ ಬಿಂಗೋನ ಆಯ್ತಾ ಪರಂಗಲ ಆಯ್ತಾ.
ಕೊಡು ಕೊಡು ಎಲ್ಲಿ ಅನನಾಸು. ವರ್ಷದ ಮೊದಲ ಒಂದು ಅನಾನಸ್, ನನ್ನ ಫೇವ್ರೆಟ್ ಅನಾನಸ್. ಎನ್ನ ಫ್ರೂಟ್ಸ್ ಡೇ ನಾ ಪೂರೆಲ್ಲ ಫೇವ್ರೆಟ್. ಓಲ ಫೇವ್ರೆಟ್ ಅತ್ತಂದ ಮಾತು ಫ್ರೂಟ್ಸ್ ಎಲ್ಲ ಇಂಕ ಇಷ್ಟನೇ. ಪಂದ ಈ ಸರ್ತಿ ಅಲ್ಲಿ ರೋಡ್ ಮಂತದಂಡ ಜಂಡಲ್ಲೇ ಸಾದಿ ಉದ್ದ ಇಪ್ಪೆತ್ತುಂಡು. ಸರ್ತಿ ರೋಡ್ ಮಂತದು ಇನ್ನ ಮಿತ್ತೆ ಮಣ್ಣು ಬರ್ತೆ ನಾನು ಆಪುಂಡು ಇಜ್ಜೆ ಗೊತ್ತಿಜ್ಜಿ. ಆಂಡ ಅಂಡ್ ಇಜ್ಜಂಡ ಇಜ್ಜಿ. ತೋಟಡಿತ್ನ ಏನಂತ ಇಪ್ಪದೆ ಆನೆ ಪೂರ ಅಂದು ಮಂತದ್ ನಾನು ಆನೆ ಹಿಡ್ದಕ್ಕ ಕಡಮ್ಮಲ್ ಪೂರ ರಚ್ಚ ರಚ್ಚ ಅಂತ ಅರ್ಥ. ಬೊಕ್ಕ ನಮ್ಮಲ್ಲಿ ಬಾರದ ಬರ್ದು ಎತ್ತೋಯ್ತನಿಗೆ ಪಂಡ ಏನ್ ಅಜ್ಜಿಲಡಿಪುನಾಗ ಏನ್ ಇಡೆ ಬತ್ತಿ ಬೊಕ್ಕ ಏನ್ ತೂತುಜಿ. ಇತ್ತೆ ಒಂಜಿ ಒಂಜಿ ಇಜ್ಜಿ ಅವು ಆನೆಲ್ ಪೂರ ಆನೆಲ್ ಇತ್ತು ನಾವು ಅಂದ ಇಜ್ಜಂಡ ಅವು ಬೇಲಿ ಕಟ್ಟಿತ್ತು ಇನ್ನು ಪೊಡಿ ಮಂತೊಂದು ಬರ್ಪುಂಡು. ಅಂಚ ಉಂದು ಚೂರು ಕಾಯಿದಲಿ ಉಂದು ಪೂರ ಪರ್ಂದಾಡು ಉಂಡತ ಪೂರ ಪರ್ಂದಾಡು ದೀಡ್ನ ಬೊಕ್ಕ ಅಡಿರ್ದು ಪುರಿಯೊಂದತ್ನ ಗೊತ್ತೇ ಇಜ್ಜಿ. ಅಂಚ ಇಪ್ಪಡ್ ಇತ್ತೆ ಫಸ್ಟಿಗೆ ಮಾಯ್ಪು ಅನ್ಪುಗ ನಮ. ಹ್ಞೂ ಬಯ್ಯ ಬರ್ಪುನ ಏನು ಬಣ್ಣಗ ಆಜೆ ಕಾಲಾತ ನೀನು ಬಯ್ಯ ಬರ್ಪುನ ಮನ್ಪುನ. ಇತ್ತೆ ಅವು ಮುರಾಣಿ ಮಂತ ಇಜ್ಜಂಡು ಸೆಕೆ ಭಯಂಕರ ಸೆಕೆ ಇಪ್ಪುನಾಗ ನೀ ಮುರಾಂದಾತ್ ಸೆಕೆ ಇಜ್ಜಿ. ಅಂಚ ಅನ್ಪುನ ಸೆಕೆ ಇತ್ತಿನ ಆಪುಜಿ ಪೋಪುನ ಮೀ ಪುಣ್ಯ ಫಸ್ಟಿಗೆ. ಮೀನು ಎಡ್ತಕ್ಕ ಮಾಯಿ ಪನ್ಪೆರ್ಲ ಸರಿ ಆಪುಜಿ. ಮೀನು ಎಡ್ತಕ್ಕ ಅಡಿಗೆ ಅಂಡ್ಲ ಮಲ್ಪುವೆ ಅಣ್ಣ ದಿಕ್ಕೆಲ್ತಲ್ಲ ಸಾಕಾಪುಂಡು ಅವು ಬೆಗರ ಇಪ್ಪುಂಡು ಬುಕ್ಕ ಬೊಕ ಪಿರ ಮೀಯೊಡತಿ. ಅಂಚ ಇದು ಬಾಕಿದ ಬೇಲೆ ಹೆಂಗೆ ಕಮ್ಮಿ ಅನ್ನ ಪಿದಾಯ್ದು ಇಂಚ ಮಾತ. ಈಗ ಮೀದಾಯಿ ಬೊಕ ಅಡಿಗೆ ಅನ್ಪಿರ ಖುಷಿ ಆಪುನ ದಯಂಡ ಅವು ಗ್ಯಾಸ್ ಡಂಡ ಅವು ದಿಕ್ಕೆಲ್ಡ ಅದು ಬೇಂಡ ಒಂಥರ ಫ್ರೆಶ್ ಫೀಲ್ ಆಪುಂಡು. ನನ್ನ ಗೊತ್ತುಜಿ ಇಜ್ಜಂಡ ಈ ಸೆಕೆಕ್ ಆಪುಲ್ನ ಇಜ್ಜಿ. ಏನ ಏನ ಅಡಿಗೆ ಅಂತನ ಏಪಲ ಮೀದಾಯಿ ಬೊಕ್ಕನೆ ಅಡಿಗೆ ಅನ್ನೋದು ಆಯ್ತಾ? ಹ್ಞೂ ಪಗೆಲಂಡ ತಾನ ಗೆಜ್ಜತ ಪಗೆಲ್ ಪೂರ ಮೀಯೊಂದು ಉಲ್ಲು. ಇನಿ ಚೇರ್ಡ್ ಉಳ್ಳುದೆ. ನೀ ಮೆಗಿಲ ಚಿಕ್ಕಪ್ಪಲ ಬತ್ತಿತ್ತಿರಿಗೆ ದಾದ ಎಂಕ್ಲ ಒಂಜಿ ಪಂಪ್ ಪೊತ್ತು ತೋತುನು ಬಂದೆ ಆತಾ. ಇತ್ತೆ ನಾ ಮೋನೆ ಅಂತ ಕ್ಲಿಯರ್ ಬರೊಂದಿಜ್ಜಿ. ಕತ್ತಲೆ ಒಂದತ್ತನ ಅದ ಅಂಚ.
ಅಬ್ಬಾ, ಇತ್ತೆ ಚೂರು ಕ್ಲಿಯರ್ ತೋಜುಂಡು. ಜನ ಕತ್ತಲೆ ತೋಜುಂಡು, ಜನ ಕತ್ತಲೆ ತೋಜೊಂದಿತ್ತುಂಡವ. ಇತ್ತೆ ಇಲ್ಲ ಎಲ್ಲ ಬಲ್ಡೆ ಉಂಡು ಸೀಟ್ ಅದ ಅಂಚ ಒಂಚೂರು ಅಡ್ಡ ಅಡ್ಡ ಆತ್ ಕತ್ತಲೆ ತೋಜುಂಡು. ಪಾತೆರದಲ್ಲ ಇಜ್ಜಿ ಪೊಕ್ಕಡೆ ಚೂರ್ನ. ಫುಲ್ಲು ಏತ್ ರೇಟ್ ಗೈಸ್. ಎಂಬ್ರಾಯ್ಡ್ರಿ ಮದ ಏನ್ ಸ್ಟೋನ್ ವರ್ಕ್ ಮನ್ಪೊಡೊಂದಿತ್ತೆ, ಒಬ್ರು ಭಯಂಕರ ಕಾಸ್ಟ್ಲಿ ಆತ. ಬೊಕ್ಕ ಎನ್ನ ಸಾರಿಗ್ ಸ್ಟೋನ್ ವರ್ಕ್ ಮ್ಯಾಚ್ ಆಪುಜ ಅಂದ್ ಮ್ಯಾಚ್ ಆವಂದದಲ್ಲಜಿ, ಅಂಡ ಲಕ್ಕದ ತೋಜುಜಿ. ಎಂಕ್ ಕನ್ಫ್ಯೂಸ್ ಆತ ಬಲ್ಲಿ ಮಾರ್ರೆ ಸೀರೆ ದೆಪ್ಪುನಗ. ಒಯ್ನ ದೆತ್ತೊಂಡು ಬೊಕ್ಕ ಇನ್ನ ಒಂಜಿ ಎಂಕ್ ಅಂಗಡಿಟ್ ಸೋಕಿತ್ತು ನಾವು ಲೈಟ್ದ ಬೊಳಕುಗದನ್ನ ಇಲ್ಲಡೆ ಬತ್ತುನಗ ಎಂಕ್ ಐಟ್ ಮನಸ್ಸೇ ಇಜ್ಜಂಡ ಎಂಕ್ ಬುಕ್ ಒಂಜಿ ಆತುಂದು ನನ ಕೊರ್ರೆ ಆಪುಜತ ದೆತ್ತನೇನೆ ಉತ್ತಡಾತೆ. ಯಾನ ಇಕ್ಕಲ ಏತ ಓವರ್ ಥಿಂಕ್ ಮನ್ಪತ್ತುಂಡ ಶೇ ಐನ್ ದೆತ್ತೊಂಡಣ ಐನ್ ದೆತ್ತೊಂಡಣ ಅಂದ್. ಏನ್ ಏತೆ ಎಲ್ಲೆಲ್ಲಿ ವಿಷಯಕ್ಕೆ ಪೂರ ಮಂಡೆ ಹಾಳು ಮಂತೊಂದು. ಲೈಟ್ ಒರ ಡಿಮ್ ಆಪುಂಡು, ಒರ ಬ್ರೈಟ್ ಆಪುಂಡು. ಮುರಣಿಂಡತ ಯಾನ್ ವ್ಲಾಗ್ ಪಾಡ್ನ ಮುಪ್ಪ ನಿಮಿಷ ಆತುಂಡು. ಊತೆರ್ ಪುಣ್ಯಾಗ್ ಏನು ಬೋರ್ ಆವಂದಂತೆದಲ್ಲ, ಕಮೆಂಟ್ ಬರುವಾನಂತೆ. ನನ್ನ ತೊಂದರೆ ಇಜ್ಜಿ, ಪಾಪ ಸಪೋರ್ಟ್ ಮನ್ಪರತ. Thank you. ಬೊಕ್ಕ ದಾದ ಪಂಡ ಮುರಣಿ ಎಂಗೇಜ್ಮೆಂಟ್ಗ್ ಯಾನ್ ಮಾ ಸುಮಾರು ಜನಕ್ಕೆ ಪಂತುಜಿ ಪಂತುಜಿ ಪಂಡ ಯಾನ್ ಐನ್ ಮಸ್ತ್ ಹೈಡ್ ಮಂತಿತ್ತೆ. ಪಂಡ ಇತ್ತೆ ಆಲ್ಮೋಸ್ಟ್ ಕೆಲವುದಕ್ಕೆ ಮಾತ ತಪ್ಪಾರ ತೂಪೆರ್ ಸೊ ಅಂಚಾದ್ ಅವು ಮಾತ ಬೊರ್ಚಿಂದ್ ಪೊಕ್ಕಡೆ ವಾಂಡ ಒಂಜಿ ಕಾರಣ ದೀತ್ ತಪ್ಪಾರ ತೂಪೆರ್. ಸೊ ಅಂಚಾದ್ ಯಾನ್ ಸ್ಪ್ರೆಡ್ ಮನ್ಪೆರ ಪೋಜಿ ಎಂಗೇಜ್ಮೆಂಟ್ ಆಯೆರ ದುಂಬು. ಐಡ್ದ್ ಬೊಕ್ಕ ದಾದ ಪಂಡ ಐಕ್ ಪಂತುಜಿ ಎಂಕ್ಲೆಗ್ ದಾಯಿ ಪಂಡುಜ ಅಂದ್ ಕೆಲವು ಫ್ರೆಂಡ್ಸ್ ಮಾತ ಕೇಂಡೆರ್, ಒಂಚೂರು ಎಂಕ್ ಕ್ಲೋಸ್ ಇಪ್ಪುನಗ್ಲು. ಯಾನ್ ಏರೆಗ್ ಎಂಕ್ಲ ಒಂಥರ ಪಾಪ ಮಟ್ಟಡ್ ಮಂತುದ್ನ. ಬೊಕ್ಕ ಅವು ಎಂಕಲ್ನ ಎಂಕಲ್ನ ಪರಿಸ್ಥಿತಿ ಗೊತ್ತುಂಡತ, ಡೈಲಿ ಲಾಗ್ ತೂಪುನಗ್ಲೆ ಗೊತ್ತಿಪ್ಪು. ಸೊ ಮಾತೆರೆಗ್ಲ ಪನ್ಪುನಾತುಂದು ಇಜ್ಜಿ ಎಂಕಲೆಗ್. ಸೊ ಅಂಚಾದ್ ಪಂಡುಜಿ. ಮದಿಮೆಗ್ಲ ಅತ್ತೆ ಯಾನ್ ಲಾಗ್ಡ್ ಲೆತ್ತುದು ಬಲೆ ಅನ್ಪುನಾತ್ ಅತ್ತೆ ಲೆತ್ತನ ಬೆಟ್ಟಗ್ ಬರ ಇರ್ಲ ಇರ್ಲ ಆಂಡ್ಲ ಅವು ನಾವು ಪನ್ಯರ ಎಂಕಂತೂ ಸರಿ ಆಪುಜಿ. ಸೊ ನಮ್ಮಡ ಆತ ಕೆಪಾಸಿಟಿ ಇಜ್ಜಂಡ ಪಂಡ್ರೆ ಆವಲಿ ಆತ. ಮತ್ತು ನಮ್ಮಲ್ಲಿ ಎತ್ತಿನ ಕೂಡಲೇ ನಿಗಲ್ದೆಲ್ಲ ಬರ್ಪುಜರ ಆಂಡ್ಲ <laughs> ಆಂಡ್ಲ ಬೊರ್ಚಿ ಯಾನ್ ಲೆಪ್ಪುಜಿ. ಸೊ ಸಾರಿ ಗಾಯ್ಸ್. ಅವು ಪಂಡ ಎಂಕ್ಲ ಪರಿಸ್ಥಿತಿ ಗೊತ್ತುಂಡತ್ತ. ಅವು ಪೂರ ಫ್ಯಾಮಿಲಿದಕ್ಲೆ ಹೆಲ್ಪ್ ಮಲ್ತದು ಬೊಕ್ಕ ಒಂಚೂರು ಸಪೋರ್ಟ್ ಮಲ್ತೊಂದುಲ್ಲೆರ್. ಅಂಚಾದ್ ಬಂಗ ನಡ್ತಾ ಅಂತ ಉಂಡತ ನಮ್ಮಲ. ಬೊಕ್ಕ ಎರ್ರಾ ಬೇರೆ ಚರ್ಚೆ ಅನ್ಪೆರ್ಲ ಆಪುಜಿ. ಯಾನ್ ಲಾಗ್ಡ್ ಶೇರ್ ಮನ್ಪೆ, ನಿಕ್ಲ ಅಲ್ಪಡ್ದಿ ಆಶೀರ್ವಾದ ಮನ್ಪುಲೆ. ಅವ ಚಾರಿ ಚಾರಿ ಲೆಪ್ಪಂದಿನೆಕ್. ಒಲಾಂಡ ನಾನು ಮದಿಮೆದ ಅಂದೆಕ್ಕಲ ಲಾಗ್ಗ್ಲ ಇಂಚ ಕಮೆಂಟ್ ಪಾಡ್ವೆರ್ ಪಂಡತ್ ಉಂದಾದ ಸವ ಜುಟ್ಟು. ಮದಿಮೆದ ಲಾಗ್ಗ್ಲ ಇಂಚನೆ ಕಮೆಂಟ್ ಪಾಡ್ವೆರ್ ಪಂಡತ್ ಯಾನ್ ಸುರುಕೆ ಪನ್ನ. ಪಂಡ ನನ ಲೆತ್ತ್ ಜಲಂದ ಯಾರ ಬಲ್ಯತ ಎಂಕ್ ಏರ್ಲ ಮನಸ್ಸುಡು ದೀಡೊಂಡ್ಚಿ ಈ ವಿಷಯನ. ಎಂಕಲೆ ಅತ್ ಕೆಪಾಸಿಟಿ ಇಲ್ಲ. ಬತ್ತಿನಗ್ಲೆ ಒಂಜಿ ವನಸಾಂಡ್ಲ ಕೊರೊಡತ ಅತ. ಜಿಪುನ ತನ ಮನ್ಪುನತ್, ಬಟ್ ಇಜ್ಜಂಡ ಓಡೆ ಜಿಪುನ ಜಿಪುನ ತನ ಮನ್ಪುನ ಅತ. ಅರ್ಥ ಅಂತ ಪರ್ಬುಡ್ಲಿ, ಏನ್ ಎಕ್ಸ್ಪ್ಲೇನ್ ಅನ್ಪೊಡುಂದಿಜ್ಜಿ. ಶೇ, ಎನ್ನ ಓವರ್ ಅಂಡ ಪಡ್ ಬಿಡ್ಲೆ. ಆ ಟಾಪಿಕ್ ಬುಡ್ಕ, ಎಂಕ್ ಮಂಡೆ ಹಾಳಾಪುಂಡು ಬೊಕ ಪಾತೆರ್ದ್ ಪಾತೆರ್ದ್. ಆಂಡ್, ಎನ್ನನ ಲಾಗ್ ಉಂತಬೆ, ಇತ್ತೆ ಪತ್ತು ನಿಮಿಷ ಆಂಡ್. ಓಕೆ ಗೈಸ್, ಇನ್ನಿತ ಈ ಒಂಜಿ ಲಾಗ್ ನೆಡೆಗ್ ಉಂತಾಗ. ವಿಡಿಯೋ ಲಾಂಡೆ ಇಷ್ಟ ಆದಿತ್ತು ಒಂಜಿ ಲೈಕ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪೆರಿತ್ತನ ಕಮೆಂಟ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ತೂವೊಂದಿತ್ತನ ಸಬ್ಸ್ಕ್ರೈಬ್ ಮನ್ಪೆರ ಮನಸ್ಸಿತ್ತನ ಸಬ್ಸ್ಕ್ರೈಬ್ಲ ಮನ್ಪ್ಲೆ. ಓಕೆ, ಇನ್ನಿತ ವಿಡಿಯೋನು ಹೆಡೆಗ್ ಎನ್ ಮನ್ಪುಕ. ಬಾಯ್.